ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ಎಪ್ಪತ್ತಾರು. ಆರಾಧ್ಯ ಕಚೇರಿಗೆ ಬರಲು ಹಿಡಿದು ಆಗಲೇ ತುಂಬ ದಿನಗಳು ಕಳೆದಿದ್ದವು. ರಕ್ಷಾ ಯಾವಾಗಲೂ ಅವಳು ಧರಿಸುವ ಉಡುಪುಗಳು, ಚಪ್ಪಲಿಗಳು, ಹಾಕುವ ಬಳೆಗಳು ಎಲ್ಲವನ್ನೂ ಗಮನಿಸುತ್ತಿದ್ದಳು. ಅವಳು ಚಿನ್ನದ ಬಳೆ ಹಾಕಿಕೊಂಡು ಬಂದರೂ ಸಹ ಅದು ನಕಲಿ ಬಳೆ, ನಕಲಿ ಸರ ಎಂದೇ ಭಾವಿಸುತ್ತಿದ್ದಳು. ಆದರೆ ಅವಳ ಫೋನಿನ ಹಿಂಬದಿಯನ್ನು ನೋಡಿದವಳು ಇಂದು ಅವಳ ಕಣ್ಣಿಗೆ ಆರಾಧ್ಯಳ ಫೋನಿನ ಹಿಂಬದಿ ಕಣ್ಣಿಗೆ ಬಿದ್ದಿತು. ಅದರಲ್ಲಿಯೂ ಅದು ಆ್ಯಪಲ್ ಫೋನ್ ಎಂದು ತಿಳಿದವಳಿಗೆ ಹೊಟ್ಟೆಯಲ್ಲಿ ಮತ್ತೊಮ್ಮೆ ಬೆಂಕಿ ಬಿದ್ದಿತು. ಇಷ್ಟು ಕಾಸ್ಟ್ಲಿ ಫೋನ್ ಕಂಪನಿಯ ಓನರ್ಗಳು ಕೂಡ ಇಟ್ಟುಕೊಂಡಿರುವುದಿಲ್ಲ, ಇವಳು ಇಟ್ಟುಕೊಂಡಿದ್ದಾಳಲ್ಲ ಎಂದು ಒಮ್ಮೆ ಯೋಚಿಸಿದವಳು ಮತ್ತೊಮ್ಮೆ ಇಷ್ಟೊಂದು ಹಣ ಇವಳಿಗೆಲ್ಲಿಂದ ಬರಬೇಕು, ಎಲ್ಲೋ ಸೆಕೆಂಡ್ ಹ್ಯಾಂಡ್ ಇರಬೇಕು, ಸಿಕ್ಕಿದೆ ಎಂದುಕೊಂಡವಳು, ಆರಾಧ್ಯ ಸೆಕೆಂಡ್ ಹ್ಯಾಂಡಲ್ ಫೋನ್ ಎಲ್ಲಿ ತಗೊಂಡೆ, ನನಗೂ ಹೇಳು, ನಾನು ತೆಗೆದುಕೊಳ್ಳುತ್ತೇನೆ ಎಂದು ಎಲ್ಲರಿಗೂ ಜೋರಾಗಿ ಕೇಳಿಯೇ ಬಿಟ್ಟಳು. ರಕ್ಷಾಳ ಮಾತಿಗೆ ತನ್ನ ಲ್ಯಾಪ್ಟಾಪಲ್ಲಿ ಮುಖ ಹುದುಗಿಸಿ ಕೆಲಸ ಮಾಡುತ್ತಿದ್ದ ರಿಷಿ ಕೂಡ ತಲೆ ಎತ್ತಿ ಆರಾಧ್ಯಳೆಡೆಗೆ ನೋಡಿದನು. ಸೆಕೆಂಡ್ ಹ್ಯಾಂಡ್ ಫೋನ್ ಎಂದು ಹೇಳಿದ ರಕ್ಷಾಳನ್ನೇ ಆಶ್ಚರ್ಯದಲ್ಲಿ ಆರಾಧ್ಯ ನೋಡುತ್ತಿದ್ದರೆ ಅವಳ ನೋಟವನ್ನು ಬೇರೆ ರೀತಿ ಅರ್ಥೈಸಿಕೊಂಡ ರಕ್ಷಾ, ಯಾಕೆ ಹಾಗೆ ಕೇಳಿದೆ ಅಂದರೆ, ನಿನ್ನದು ಐಫೋನ್ ಅಲ್ವಾ, ಅದು ತುಂಬ ದುಬಾರಿ ಬೆಲೆಯ ಫೋನ್, ಅಷ್ಟು ಹಣ ಕೊಟ್ಟು ತೆಗೆದುಕೊಳ್ಳಲು ನಿನ್ನಿಂದ ಆಗುವುದಿಲ್ಲವಲ್ಲ, ಅದಕ್ಕೆ ಹಾಗೆ ಕೇಳಿದೆ. ಐಫೋನ್ ಸೆಕೆಂಡ್ ಹ್ಯಾಂಡ್ ಎಲ್ಲಿ ಸಿಗುತ್ತೆ, ಹಣ ಕೊಟ್ಟೆ ಹೇಳು ಎಂದು. ಇದು ಸೆಕೆಂಡ್ ಹ್ಯಾಂಡ್ ಫೋನ್ ಅಲ್ಲ, ಶೋರೂಮ್ನಲ್ಲಿ ತೆಗೆದುಕೊಂಡಿದ್ದು, ಒಂದು ಲಕ್ಷ ಒಂದು ಲಕ್ಷ ರೂಪಾಯಿ ಹಣ. ಅಡ್ರೆಸ್ ಹೇಳ್ತೀನಿ, ಬೇಕಿದ್ರೆ ಹೋಗಿ ತಗೋ ಎಂದು ತಣ್ಣಗೆ ನುಡಿದು ತನ್ನ ಕೆಲಸದ ಕಡೆ ಗಮನ ಹರಿಸಿದಳು. ಆರಾಧ್ಯ ಹೊಸ ಫೋನ್ ಎನ್ನುತ್ತಿದ್ದ ಹಾಗೆ ಅವಳ ಹೊಟ್ಟೆ ಇನ್ನೂ ಉರಿಯಲು ಶುರುವಾಯಿತು. ಅಲ್ಲದೆ ಆರಾಧ್ಯ ಹಾಗೆ ಹೇಳಿದ್ದು ಇವಳಿಗೆ ಎಲ್ಲರೆದುರಿಗೆ ಪೆಚ್ಚೆನಿಸಿತು. ಯಾಕಾದರೂ ಈ ಪ್ರಶ್ನೆ ಅವಳನ್ನು ನಾನು ಕೇಳಿದೆ ಎಂದು ಯೋಚಿಸುತ್ತಲೇ ತನ್ನ ಕೆಲಸ ಮುಂದುವರಿಸಿದಳು. ಶ್ರೇಯಾ ಅವರು ಹತ್ತು ಜನರನ್ನು ಒಂದೆಡೆ ಸೇರಿಸಿ ಒಂದು ಪ್ರಾಜೆಕ್ಟ್ ಬಗ್ಗೆ ವಿವರಣೆ ನೀಡುತ್ತಿದ್ದರು. ಅವರ ಕೈಯಲ್ಲಿ ಒಂದು ನೀರಿನ ಬಾಟಲಿ ಇತ್ತು. ಅವರಿಗೆ ಮಾತನಾಡುವಾಗ ಬಾಯಾರಿಕೆ ಆದಂತಾಗಿ ಅವರ ಚೇಂಬರ್ನಲ್ಲಿಂದ ನೀರಿನ ಬಾಟಲಿಯನ್ನು ಅವರೇ ಹೇಳಿ ತರಿಸಿದ್ದರು. ಸ್ವಲ್ಪ ನೀರು ಕುಡಿದವರು ಹಾಗೆ ತನ್ನ ಕೈಯಲ್ಲಿ ಬಾಟಲ್ ಹಿಡಿದು ಎಲ್ಲರ ಜೊತೆ ಪ್ರಾಜೆಕ್ಟ್ ಬಗ್ಗೆ ಚರ್ಚೆ ನಡೆಸುತ್ತಿದ್ದರು. ಶ್ರೇಯಾ ಅವರು ಹೇಳುತ್ತಿದ್ದ ವಿಷಯಗಳನ್ನು ಶ್ರದ್ಧೆಯಿಂದ ಕೇಳುತ್ತಿದ್ದಳು ಆರಾಧ್ಯ. ನಾನು ಇಲ್ಲಿ ಬಂದಿರುವುದು ರಿಷಿಗೋಸ್ಕರ, ನಾನು ಯಾಕೆ ಈ ಕೆಲಸ ಮಾಡಬೇಕು ಎಂದು ಯೋಚಿಸಿದವಳಲ್ಲ ಅವಳು. ಇಲ್ಲಿ ಬಂದಾಗಿನಿಂದಲೂ ಕಂಪನಿಯ ಬಗ್ಗೆ, ಅಲ್ಲಿನ ಕೆಲಸದ ಬಗ್ಗೆ ತುಂಬ ತಿಳಿದುಕೊಂಡಿದ್ದಾಳೆ. ಸ್ವಲ್ಪ ದಿನದಲ್ಲೇ ಎಷ್ಟು ತಿಳಿದಿದ್ದಾಳೆ ಎಂದರೆ ಈಗ ಒಬ್ಬಳೇ ಆ ಕಂಪನಿಯನ್ನು ನಡೆಸುವ ಮಟ್ಟಿಗೆ ತಿಳಿದುಕೊಂಡಿದ್ದಾಳೆ. ಹಾಗೆ ಶ್ರೇಯಾ ಅವರು ಹೇಳುತ್ತಿದ್ದುದನ್ನು ಕೇಳುತ್ತಿದ್ದವಳಿಗೆ ಯಾಕೋ ಬಾಯಾರಿಕೆ ಆದಂತಾಯಿತು.
ಪ್ರಾಜೆಕ್ಟ್ ಬಗ್ಗೆ ವಿಷಯ ಕೇಳುತ್ತಿದ್ದವಳಿಗೆ ನಾನು ಇಲ್ಲಿಗೆ ಯಾಕೆ ಬಂದಿದ್ದೀನಿ, ಇಲ್ಲಿಗೆ ನಾನು ಯಾರು ಎಂದು ಹೇಳಿಕೊಂಡು ಬಂದಿದ್ದೇನೆ ಎನ್ನುವ ವಿಚಾರವೇ ಮರೆತಂತಿತ್ತು. ಒಡನೆಯೇ ಆಂಟಿ ನೀರು ಎಂದು ಅವರ ಕೈಯಿಂದ ಬಾಟಲ್ ಕಸಿದುಕೊಂಡವಳು ಘಟಘಟ ಕುಡಿದಿದ್ದಳು. ಅವಳ ವರ್ತನೆಗೆ ಅಲ್ಲಿದ್ದವರೆಲ್ಲ ಆಶ್ಚರ್ಯದಲ್ಲಿ ಅವಳನ್ನೇ ನೋಡುತ್ತಾ ಉಳಿದರು. ಅಲ್ಲಿ ಕೆಲಸ ಮಾಡುವವರೆಲ್ಲರೂ ಶ್ರೇಯಾ ಅವರ ಬಳಿ ಒಂದು ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ಶ್ರೇಯಾ ಅವರು ಕೂಡ ಕೆಲಸದ ವಿಚಾರದಲ್ಲಿ ಬಹಳ ಕಟ್ಟುನಿಟ್ಟು ಮತ್ತು ತುಂಬ ಶಿಸ್ತಿನ ಮಹಿಳೆ. ಯಾವ ಕೆಲಸಗಾರರಿಗೂ ಸಲಿಗೆ ನೀಡಿಲ್ಲ ಅವರು. ಕೆಲಸಗಾರರ ಎದುರಿಗೆ ಯಾವಾಗಲೂ ಗಂಭೀರವಾಗಿಯೇ ಇರುತ್ತಿದ್ದರು. ಅದು ಅವರ ವೃತ್ತಿ ಧರ್ಮವೂ ಕೂಡ. ಕೆಲಸ ಮಾಡುವವರಿಗೆ ಸಲಿಗೆ ನೀಡಿದರೆ ಅವರು ಸರಿಯಾಗಿ ಕೆಲಸ ಮಾಡದೆ ಕಾಲಹರಣ ಮಾಡುತ್ತಾರೆ ಎನ್ನುವ ಯೋಚನೆ ಅವರದು. ಅಂಥದ್ದರಲ್ಲಿ ಅವರ ಒಪ್ಪಿಗೆಯನ್ನೂ ಕೇಳದೆ ಅವರ ಕೈಯಿಂದ ಒಡನೆ ನೀರು ತೆಗೆದು ಕುಡಿದವಳನ್ನೇ ಎಲ್ಲರೂ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಾ ಉಳಿದರು. ನಾವು ಅವರನ್ನು ಮಾತನಾಡಿಸಲೇ ಹೆದರುತ್ತೇವೆ. ಅಂಥದ್ದರಲ್ಲಿ ಇವಳು ಲೀಲಾಜಾಲವಾಗಿ ನೀರು ತೆಗೆದು ಕುಡಿದಳಲ್ಲ, ಮುಗೀತು ಇವಳ ಕತೆ ಎಂದು ಮನದಲ್ಲಿ ಹೇಳಿಕೊಂಡರು ಎಷ್ಟೋ ಜನ. ಎಲ್ಲರೂ ಯಾಕೆ ಹಾಗೆ ನನ್ನನ್ನು ನೋಡುತ್ತಿದ್ದಾರೆ ಎಂದು ಆರಾಧ್ಯಳಿಗೆ ಅರ್ಥವಾಗುತ್ತಿದ್ದರೂ ಎಲ್ಲರ ನೋಟವನ್ನು ಅರ್ಥೈಸಿಕೊಂಡಿದ್ದರು ಶ್ರೇಯಾ ಅವರು. ಈಗ ಇವಳ ಮೇಲೆ ಗದರಲಿಲ್ಲ ಎಂದರೆ ಎಲ್ಲರೂ ನನ್ನನ್ನು ತಪ್ಪು ತಿಳಿಯುತ್ತಾರೆ, ಇಷ್ಟು ದಿನ ನನ್ನ ಮೇಲಿದ್ದ ಎಲ್ಲರ ಅಭಿಪ್ರಾಯ ಬದಲಾಗುತ್ತದೆ ಎಂದು ಯೋಚನೆ ಮಾಡಿದವರು, ಮಿಸ್ ಆರಾಧ್ಯ, ನಿನ್ನನ್ನು ನೀನು ಏನು ತಿಳಿದುಕೊಂಡಿದ್ದೀಯಾ? ನಾನು ಈ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್. ನೀನು ಇಲ್ಲಿ ಕೆಲಸ ಮಾಡುವ ಒಬ್ಬ ಕೆಲಸಗಾರಳು ಅಷ್ಟೇ. ನನ್ನ ವಸ್ತುಗಳನ್ನು ಮುಟ್ಟಬೇಕಾದರೆ ನನ್ನ ಪರ್ಮಿಷನ್ ಕೇಳಬೇಕು ಎನ್ನುವ ಸಾಮಾನ್ಯ ಜ್ಞಾನ ಕೂಡ ನಿಮಗೆ ಇಲ್ಲವಾ? ನೀನು ಕೆಲಸಕ್ಕೆ ಸೇರಿ ಇನ್ನೂ ಒಂದು ತಿಂಗಳು ಕೂಡ ಆಗಿಲ್ಲ. ಇಲ್ಲಿ ನಿನ್ನ ವರಸೆಯನ್ನು ತೋರಿಸಿದರೆ ನಾನು ಸುಮ್ಮನಿರುವುದಿಲ್ಲ. ನಿನ್ನ ಮಿತಿಯಲ್ಲಿ ನೀನಿದ್ದರೆ ನಿನಗೇ ಒಳ್ಳೆಯದು ಎಂದು ಜೋರಾಗಿ ಗದರಿದವರು ಅವಳ ಕೈಯಿಂದ ಒಡನೆಯೇ ಬಾಟಲಿಯನ್ನು ಕಸಿದುಕೊಂಡು ತನ್ನ ಚೇಂಬರ್ಗೆ ಹೋಗಿದ್ದರು. ಎಲ್ಲರೆದುರಿಗೆ ಆರಾಧ್ಯಳನ್ನು ಬೈಯುವುದೇನೋ ಬೈದರು. ಆದರೆ ಕುರ್ಚಿಯ ಮೇಲೆ ಕುಳಿತುಕೊಂಡವರಿಗೆ ಒಡಲೊಳಗೆ ಸಂಕಟ ಉಕ್ಕಿತು. ಇಷ್ಟು ವರ್ಷ ನನಗೆ ಅನ್ನ ನೀಡಿ ಸಾಕುತ್ತಿರುವ ದೇವರ ಮಗಳನ್ನು ಬೈದೆನಲ್ಲ ಎನ್ನುವ ಪಶ್ಚಾತ್ತಾಪ ಅವರನ್ನು ಕಾಡತೊಡಗಿತು. ಅವರ ಮನಸ್ಸಿಗೆ ಬಹಳವೇ ನೋವಾಯಿತು. ಆದರೆ ಆರಾಧ್ಯಗೆ ಮಾತ್ರ ಶ್ರೇಯಾ ಅವರು ಬೈಯುತ್ತಿದ್ದರೆ ಒಳಗೊಳಗೆ ನಗುತ್ತಲಿದ್ದಳು. ಈ ರೀತಿಯ ಮಾತುಗಳನ್ನು ಯಾರಿಂದಲೂ ಕೇಳಿಲ್ಲ ಅವಳು. ಅವರು ಯಾವ ಉದ್ದೇಶದಿಂದ ನನಗೆ ಬೈಯುತ್ತಿದ್ದಾರೆ ಎಂದು ಅವಳಿಗೆ ತಿಳಿದು ಹೋಗಿತ್ತು. ಆದ್ದರಿಂದ ಅವರ ಬೈಗುಳಗಳು ಇವಳಿಗೆ ಯಾವುದೂ ಬೇಸರ ಉಂಟು ಮಾಡಲಿಲ್ಲ, ಬದಲಾಗಿ ನಗು ತರಿಸುತ್ತಿತ್ತು. ಎಲ್ಲರ ಮುಂದೆ ನಗಲು ಆಗದೆ ಒಳಗೊಳಗೆ ನಗುತ್ತಲಿದ್ದಳು. ಪಾಪ ಶ್ರೇಯಾ ಅವರು ಇವಳಿಗೆ ಬೈದಿದ್ದಕ್ಕೆ ಬೇಸರ ಮಾಡಿಕೊಂಡಿದ್ದರೆ ಇವಳು ಮಾತ್ರ ಖುಷಿಯಲ್ಲಿದ್ದಳು.
ಶ್ರೇಯಾ ಮೇಡಂ ಇನ್ನೂ ಬೈಯಬೇಕಿತ್ತು. ತನ್ನಪ್ಪನ ಕಂಪನಿ ಎಂದು ಓವರ್ ಆಟಿಟ್ಯೂಡ್ ತೋರಿಸುತ್ತಾಳೆ. ಏನು ಶ್ರೇಯಾ ಮೇಡಂ ತುಂಬ ವರ್ಷಗಳಿಂದ ಗೊತ್ತು ಎನ್ನುವ ಹಾಗೆ ಆಂಟಿ ಎಂದು ಅವರ ಕೈಯಿಂದಲೇ ನೀರು ಕಿತ್ತು ಕುಡಿಯುತ್ತಾಳೆ. ಅಬ್ಬಾ, ಎಷ್ಟು ಧೈರ್ಯ ಇವಳಿಗೆ. ಅದಕ್ಕೆ ಸರಿಯಾಗಿ ಇವತ್ತು ಮಂಗಳಾರತಿ ಮಾಡಿಸಿಕೊಂಡಿದ್ದಾಳೆ ಎಂದು ಒಳಗೊಳಗೆ ಖುಷಿಪಟ್ಟಿದ್ದಳು. ರಿಷಿಗೆ ಮಾತ್ರ ಅವನಿಗೆ ಅರಿವಿಲ್ಲದೆ ಅವನ ಮನಸ್ಸಿಗೆ ಬೇಸರವಾಯಿತು. ಚಿಕ್ಕ ವಿಷಯಕ್ಕೆ ಮೇಡಂನಿಂದ ಇವರು ಬೈಸಿಕೊಂಡರಲ್ಲ ಎಂದು ಬೇಜಾರದಲ್ಲಿ ಕುಳಿತಿದ್ದನು. ಆರಾಧ್ಯಳಿಗೆ ಎಲ್ಲರ ಎದುರು ಬೈದು ಬಂದಿದ್ದಕ್ಕೆ ಅವಳ ಜೊತೆ ಮಾತನಾಡದೆ ಶ್ರೇಯಾ ಅವರ ಮನಸ್ಸಿಗೆ ಸಮಾಧಾನವಿರಲಿಲ್ಲ. ಎಷ್ಟೊತ್ತಿಗೆ ಅವಳ ಜೊತೆ ಮಾತನಾಡುತ್ತೇನೋ ಎಂದು ಕಾಯುತ್ತಾ ಕುಳಿತಿದ್ದರು. ಸ್ವಲ್ಪ ಸಮಯದ ನಂತರ ಅವಳನ್ನು ತನ್ನ ಚೇಂಬರ್ಗೆ ಕರೆಸಿಕೊಂಡರು. ಸಾರಿ ಆರಾಧ್ಯ ಪುಟ್ಟ, ಎಲ್ಲರೆದುರಿಗೆ ಇವತ್ತು ನಿನ್ನನ್ನು ಬೈಯುವ ಹಾಗೆ ಆಯಿತು, ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದು ಒಡನೆ ಅವಳನ್ನು ತಬ್ಬಿದರು. ಆಂಟಿ, ನೀವು ಇಷ್ಟು ಚಿಕ್ಕ ವಿಷಯಕ್ಕೆ ಕ್ಷಮೆ ಕೇಳಬಾರದು. ಇನ್ಫ್ಯಾಕ್ಟ್ ನಿಮಗೆ ಗೊತ್ತಾ, ನೀವು ಬೈಯುತ್ತಿದ್ದರೆ ನನಗೆ ನಗು ಬರುತ್ತಿತ್ತು. ಯಾರೂ ನನಗೆ ಈ ರೀತಿ ಬೈದಿರಲಿಲ್ಲ. ಮೊದಲ ಬಾರಿಗೆ ಈ ರೀತಿಯ ಮಾತುಗಳನ್ನು ಕೇಳಿ ಒಳಗೊಳಗೆ ನಾನು ಖುಷಿ ಪಡುತ್ತಿದ್ದೆ ಎಂದು ನಗುತ್ತಾ ಹೇಳಿದರೆ, ಆರಾಧ್ಯ ಪುಟ್ಟ, ಬೆಕ್ಕಿಗೆ ಚೆಲ್ಲಾಟ ಆದರೆ ಇಲಿಗೆ ಪ್ರಾಣ ಸಂಕಟವಂತೆ. ನಾನು ಬೈದಿದ್ದಕ್ಕೆ ನೋವು ಪಡುತ್ತಿದ್ದರೆ ನೀನು ನನ್ನ ಬೈಗುಳಗಳನ್ನು ಕೇಳಿ ಖುಷಿ ಪಡುತ್ತಿದ್ದ ಎಂದು ತಣ್ಣನೆ ಗದರಿದರು. ತನ್ನ ಮಾತನ್ನು ಸಕಾರಾತ್ಮಕವಾಗಿ ತೆಗೆದುಕೊಂಡಿರುವ ಆರಾಧ್ಯಳನ್ನು ನೋಡಿ ಶ್ರೇಯಾ ಅವರ ಮನಸ್ಸಿಗೆ ನೆಮ್ಮದಿಯಾಯಿತು. ಆಂಟಿ, ನಿಜವಾಗಿಯೂ ನೀವು ಎಲ್ಲರಿಗೂ ಬೈಯುವಾಗ ಹೇಗೆ ಕಾಣಿಸುತ್ತಿದ್ದೀರಿ ಗೊತ್ತಾ ಎಂದು ಮುಗುಳು ನಕ್ಕವಳು, ಲೇಡಿ ಕರ್ಜನ್ ಥರ ಕಾಣಿಸುತ್ತಿದ್ರಿ ಎಂದು ನಕ್ಕಳು. ತುಂಬ ತರಲೆ ಆಗಿದ್ದೀಯಾ ಎಂದು ಅವರು ಕೂಡ ನಕ್ಕರು. ಆಗಲೇ ಸಂಜೆ ನಾಲ್ಕರ ಸಮಯ. ಶಾಲೆ ಬಿಟ್ಟು ಮಕ್ಕಳೆಲ್ಲ ಹೋಗಿದ್ದರು. ಕೆಲವು ಶಿಕ್ಷಕರು ಕೂಡ ಹೋಗಿಯಾಗಿತ್ತು. ಶರಧಿ ತಾನು ಹೊರಡಬೇಕು ಎಂದು ತನ್ನ ವಸ್ತುಗಳು ಎಲ್ಲವನ್ನೂ ತನ್ನ ಬ್ಯಾಗಿಗೆ ಹಾಕಿಕೊಂಡು ಇನ್ನೇನು ಸ್ಟಾಫ್ ರೂಮಿನಿಂದ ಹೊರಗೆ ಬರಬೇಕು ಎನ್ನುವಾಗ ಅವಳ ಫೋನ್ ರಿಂಗಣಿಸಿತು. ಹೆಗಲಿಗೆ ಏರಿಸಿದ್ದ ಬ್ಯಾಗ್ ಟೇಬಲ್ ಮೇಲೆ ಇರಿಸಿ ಮೊಬೈಲ್ ತೆಗೆದು ಯಾರು ಎಂದು ನೋಡಿದರೆ ಯಾವುದೋ ನಂಬರ್ ಬಂದಿತ್ತು. ಯಾರದು ಎಂದು ಯೋಚಿಸಿದವಳು ಕರೆ ಸ್ವೀಕರಿಸಿ ಹಲೋ ಎಂದಳು. ಅತ್ತಲಿಂದ ಹಲೋ ಎಂದು ಬಂದ ಧ್ವನಿ ಕೇಳಿ ಕರೆಯಲ್ಲಿರುವುದು ಯಾರು ಎಂದು ತಿಳಿದು ಹೋಗಿತ್ತು. ಆದರೂ ಏನೂ ಗೊತ್ತಿಲ್ಲದವಳ ಹಾಗೆ ಹಲೋ ಯಾರು ಎಂದು ಹೇಳುತ್ತಲೇ ಕುರ್ಚಿಯ ಮೇಲೆ ಕುಳಿತಳು. ಆಗಲೇ ಅವಳ ಮನದಲ್ಲಿ ಭಯ ಆವರಿಸಿತ್ತು. ನಿಜವಾಗಿಯೂ ನಾನು ಯಾರು ಎಂದು ಗೊತ್ತಿಲ್ಲವಾ, ಅಥವಾ ಗೊತ್ತಿದ್ದರೂ ನಾಟಕ ಆಡುತ್ತಿದ್ದೀಯಾ ಎಂದು ಅದೇ ಗಡುಸು ಧ್ವನಿಯಲ್ಲಿ ಹೇಳಿದನು. ಆ ಧ್ವನಿಯನ್ನು ಹೇಗೆ ತಾನೇ ಮರೆಯುತ್ತಾಳೆ? ಎದುರು ಸಿಕ್ಕಾಗಲೆಲ್ಲ ಸಿಕ್ಕ ಅವಕಾಶವನ್ನು ಉಪಯೋಗಿಸಿಕೊಂಡು ಪದೇ ಪದೇ ಅವಳ ಮನಸ್ಸಿಗೆ ನೋವಾಗುವ ಹಾಗೆ ಮಾತನಾಡುವುದು. ಹಾಗೆ ಏರು ಧ್ವನಿಯಲ್ಲಿ ಮಾತನಾಡುವ ಧ್ವನಿಯನ್ನು ಅವಳು ಮರೆಯಲು ಎಂದಿಗೂ ಸಾಧ್ಯವಿಲ್ಲ. ಅವನ ಜೊತೆ ವಾದ ಮಾಡಿ ಪ್ರಯೋಜನ ಇಲ್ಲ ಎಂದು ಯೋಚಿಸಿದವಳು, ಈಗ ಯಾಕೆ ಕರೆ ಮಾಡಿದೆ ಅದನ್ನು ಹೇಳು ಎಂದಳು. ಹಾಗಾದರೆ ನನ್ನ ಧ್ವನಿ ನಿನಗೆ ತಿಳಿಯಿತು ಅಂತ ಆಯಿತು ಎಂದು ನಕ್ಕನು.
ನಿನ್ನ ನಿಂದನೆಯ ಮಾತುಗಳು ಈಗಲೂ ನನ್ನ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿವೆ. ಹಾಗಿದ್ದಾಗ ನಿನ್ನ ಧ್ವನಿಯನ್ನು ಮರೆಯಲು ಸಾಧ್ಯವಿಲ್ಲ. ಆ ವಿಷಯ ಬಿಟ್ಟು ಈಗ ಯಾಕೆ ಕರೆ ಮಾಡಿದೆ ಅದನ್ನು ಹೇಳು ಧನುಷ್ ಎಂದಳು. ಅವನ ಜೊತೆ ಮಾತಿಗೆ ಮಾತು ನೀಡುವ ಮನಸ್ಸು ಈಗ ಅವಳಿಗೆ ಇಲ್ಲ. ಧನುಷ್ಗೆ ಅರಿವಿಲ್ಲದೆ ಎಂದೋ ಶಿಕ್ಷಕರ ದಾಖಲಾತಿ ಪುಸ್ತಕದಲ್ಲಿ ತೆಗೆದುಕೊಂಡಿದ್ದ ಶರಧಿಯ ಫೋನ್ ನಂಬರ್ ಇಂದು ಉಪಯೋಗಕ್ಕೆ ಬಂದಿತ್ತು. ಆಗಲೇ ನಾನು ಕೇಳುವ ಹೇಳುವ ಸ್ಥಳಕ್ಕೆ ಬಾ ಎಂದರೆ ಅವನ ಮಾತಿಗೆ ತಟ್ಟನೆ ಎದ್ದು ನಿಂತವಳು. ನೀನು ಹೇಳಿದ ಜಾಗಕ್ಕೆ ನಾನ್ಯಾಕೆ ಬರಬೇಕು? ನಾನು ಎಲ್ಲಿಗೂ ಬರುವುದಿಲ್ಲ. ನನಗೆ ಮನೆಗೆ ಹೋಗಲು ತಡ ಆಗುತ್ತದೆ ಎಂದಳು. ಈಗ ನೀನು ಮನೆಗೆ ಹೋಗುವ ಆತುರದಲ್ಲಿ ನನ್ನ ಮಾತು ಕೇಳಲಿಲ್ಲ ಎಂದರೆ ನಿನ್ನ ಅಣ್ಣ ನಾಳೆಯಿಂದ ಪರ್ಮನೆಂಟ್ ಆಗಿ ಮನೆಯಲ್ಲಿಯೇ ಇರಬೇಕಾಗುತ್ತದೆ. ಈಗ ಯೋಚಿಸು, ಮನೆಗೆ ಹೋಗ್ತೀಯೋ ಇಲ್ಲ ನಾನು ಹೇಳಿದ ಜಾಗಕ್ಕೆ ಬರ್ತೀಯಾ ಎಂದನು. ಈ ರೀತಿಯೇ ಏನಾದರೂ ಒಂದು ಕಿತಾಪತಿ ಮಾಡುತ್ತಾನೆ ಎಂದು ಯೋಚಿಸಿದ್ದವಳ ಭಯ ಇಂದು ನಿಜವಾಗಿತ್ತು. ತನ್ನ ಭಯವನ್ನು ತೋರದೆ, ಏನು ಬ್ಲಾಕ್ ಮೇಲ್ ಮಾಡ್ತಿದ್ದೀಯಾ ಎಂದಳು. ನಾನು ಯಾಕೆ ಬ್ಲಾಕ್ ಮೇಲ್ ಮಾಡಲಿ? ನನಗೆ ಅದರ ಅವಶ್ಯಕತೆಯೂ ಇಲ್ಲ. ನನ್ನದೇನಿದ್ದರೂ ನೇರ ನೇರ ಮಾತು ಎಂದನು. ನಿನ್ನ ನೇರ ಮಾತುಗಳಿಗೆ ಬೆಂಕಿ ಬಿತ್ತು ಎಂದು ಮನದಲ್ಲಿ ಹೇಳಿಕೊಂಡವಳು, ಸರಿ ಎಲ್ಲಿಗೆ ಬರಬೇಕು ಹೇಳು ಎಂದು ಸೋತು ನುಡಿದಿದ್ದಳು. ಗುಡ್, ಇಷ್ಟು ಬೇಗ ಒಳ್ಳೆಯ ಬುದ್ಧಿ ಬಂದಿದೆ ನಿನಗೆ ಎಂದವನು ಅವಳು ಬರಬೇಕಾಗಿದ್ದ ಸ್ಥಳದ ವಿಳಾಸ ಹೇಳಿ, ದೂರ ಆದರೆ ನಿನಗೆ ಬರಲು ಆಗುವುದಿಲ್ಲ ಎಂದು ನನಗೆ ಗೊತ್ತು. ಈಗ ನಾನು ಹೇಳಿರುವ ಸ್ಥಳ ಶಾಲೆಗೆ ಹತ್ತಿರವಿದೆ. ನಡೆದು ಬಂದರೆ ತಡ ಆಗುತ್ತೆ. ಪಕ್ಕದ ರಸ್ತೆಗೆ ಹೋಗಿ ಆಟೋ ಹಿಡಿದು ಬಾ ಎಂದು ಅಲ್ಲಿಗೆ ಹೋಗುವ ಸುಗಮ ದಾರಿಯನ್ನು ಕೂಡ ಹೇಳಿ ಕರೆ ತುಂಡರಿಸಿದ್ದನು. ಧನುಷ್ ಹೇಳಿದ ಹಾಗೆ ಆ ಸ್ಥಳ ದೂರವಿರಲಿಲ್ಲ. ಶಾಲೆಯಿಂದ ಆಟೋದಲ್ಲಿ ಹತ್ತು ನಿಮಿಷಗಳ ಕಾಲ ಹಿಡಿಯಿತು ಅಷ್ಟೆ. ಶರಧಿ ಅಲ್ಲಿಗೆ ಹೋಗುವ ವೇಳೆಗಾಗಲೇ ಧನುಷ್ ಬಂದು ಇವಳಿಗಾಗಿ ಕಾಯುತ್ತಾ ನಿಂತಿದ್ದನು. ಏನು ವಿಷಯ? ನನ್ನನ್ನು ಯಾಕೆ ಇಲ್ಲಿಗೆ ಬರ ಹೇಳಿದೆ ಎಂದು ಕೈಕಟ್ಟಿ ಅವನನ್ನೇ ನೋಡುತ್ತಾ ಹೇಳಿದಳು. ಅವಳ ನೇರ ನೋಟ ನೋಡಿದವನಿಗೆ ಮೊದಲ ಬಾರಿ ಅವನ ಮನಸ್ಸಿನ ಚಲನೆ ಹಾದಿ ತಪ್ಪಿದಂತಾಗಿತ್ತು. ಅವಳ ಕಣ್ಣಿನಲ್ಲಿದ್ದ ಯಾವುದೋ ಒಂದು ಹೊಳಪು ತನ್ನನ್ನು ಸೆಳೆದಂತಾಯಿತು. ತಕ್ಷಣಕ್ಕೆ ತನ್ನ ಕಣ್ಣಿನ ನೋಟವನ್ನು ಬೇರೆಡೆಗೆ ಹರಿಸಿದವನು, ನಾನು ನಿನಗೆ ಅವತ್ತೇ ಹೇಳಿದ್ದೆ ತಾನೇ, ನೀನು ಎದುರು ಹಾಕಿಕೊಂಡಿರುವುದು ಈ ಧನುಷ್ ಚಕ್ರವರ್ತಿಯನ್ನು ಎಂದು. ಆದರೆ ನೀನು ನನ್ನ ಮಾತು ಕೇಳಲಿಲ್ಲ. ಮೊದಲ ದಿನವೇ ನನ್ನ ಬಳಿ ವಿನಯದಿಂದ ತಪ್ಪಾಯಿತು ಎಂದು ನನ್ನ ಕಾಲು ಹಿಡಿದು ಕೇಳಿದ್ದಿದ್ದರೆ ಹೋಗಲಿ ಪಾಪ ಬಡವಳು ಎಂದು ಸುಮ್ಮನೆ ಬಿಡುತ್ತಿದ್ದೆ. ಆದರೆ ನೀನು ಸೇರಿಗೆ ಸವಾ ಸೇರು ಎಂಬಂತೆ ನನ್ನ ಜೊತೆಗೆ ವಾದಕ್ಕೆ ನಿಂತೆ. ಅಷ್ಟಾಗಿದ್ದರೆ ಪರವಾಗಿಲ್ಲ, ನನ್ನ ಬಳಿಯೇ ಕ್ಷಮೆ ಕೇಳಿಸಿದೆ. ನನ್ನ ಪ್ರತಿಯೊಂದು ಮಾತಿಗೂ ಪ್ರತಿವಾದ ನೀಡಿದೆ. ಇದೇ ನಿನ್ನ ಗುಣವೇ ನನ್ನಲ್ಲಿ ಕೋಪ ತರಿಸುವಂತೆ ಮಾಡಿದ್ದು. ಅಂಥದ್ದರಲ್ಲಿ ಈಗ ನಿನ್ನನ್ನು ಸುಮ್ಮನೆ ಬಿಡುತ್ತೇನಾ? ನಿನಗೆ ನಿನ್ನ ಅಣ್ಣನ ಮೇಲೆ ತುಂಬ ಪ್ರೀತಿ ಎಂದು ನನಗೆ ಈಗ ತಿಳಿಯಿತು ನೋಡು. ಅವನಿಗೋಸ್ಕರ ಶಾಲೆಯಲ್ಲಿ ಅಡ್ವಾನ್ಸ್ ಸ್ಯಾಲರಿ ತೆಗೆದುಕೊಂಡು ಲ್ಯಾಪ್ಟಾಪ್ ಕೊಡಿಸಿದೆ ಎಂದು ಗೊತ್ತಾಯಿತು.
ಎಂದು ವಿಚಿತ್ರವಾಗಿ ನಕ್ಕವನು ಮತ್ತೆ ಮುಂದುವರೆದು, ನಾನು ಹುಡುಕುತ್ತಿದ್ದ ಬಳ್ಳಿ ಅದಾಗೆ ಬಂದು ನನ್ನ ಕಾಲಿಗೆ ಸುತ್ತಿಕೊಂಡಿದೆ, ಆಗಿದ್ದ ಮೇಲೆ ಬಿಡ್ತೀನಾ ಎಂದು ಶರದಿಯ ಮುಖವನ್ನೇ ದಿಟ್ಟಿಸಿದನು. ಎರಡು ಕಿಸೆಗೂ ತನ್ನ ಕೈ ಇರಿಸಿ ಅವಳ ಅತಿ ಸಮೀಪ ಬಂದವನು, ನಿನ್ನ ಅಣ್ಣ ನನ್ನ ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡು ಇರಬೇಕು ಎಂದರೆ ನೀನು ಶಾಲೆಯಲ್ಲಿ ಕೆಲಸ ಮಾಡುವ ಹಾಗಿಲ್ಲ. ಇಲ್ಲ, ನನ್ನ ಅಣ್ಣನನ್ನು ಕೆಲಸದಿಂದ ತೆಗೆದರೂ ಸಹ ನಾನು ಶಾಲೆಯನ್ನು ಬಿಡುವುದಿಲ್ಲ ಎಂದರೂ ಅದು ನಿನ್ನ ಇಷ್ಟ. ನಾಳೆ ನಿನ್ನ ಅಣ್ಣ ನನ್ನ ಕಚೇರಿಯಲ್ಲಿ ಇರುವುದಿಲ್ಲ ಎಂದನು. ಆರಾಧ್ಯ ಶರದಿ ಅಡ್ವಾನ್ಸ್ ಸ್ಯಾಲರಿ ತೆಗೆದು ಅವಳ ಅಣ್ಣನಿಗೆ ಲ್ಯಾಪ್ಟಾಪ್ ಕೊಡಿಸಿರುವ ವಿಷಯವನ್ನು ಹೇಳಿದಳು. ನಂತರ ಅವರ ಮನೆಯಲ್ಲಿ ರಿಷಿ ಶರದಿಯ ಅಣ್ಣ ಎಂದು ತಿಳಿಯುತ್ತಿದ್ದ ಹಾಗೆ ಮನದಲ್ಲಿಯೇ ಒಂದು ಕೆಟ್ಟ ಆಲೋಚನೆ ಮಾಡಿದ್ದನು. ಅದನ್ನು ಕಾರ್ಯರೂಪಕ್ಕೆ ತರುವ ಸಲುವಾಗಿ ಇಂದು ಶರದಿಯ ಬಳಿ ಆ ವಿಷಯದ ಬಗ್ಗೆ ಹರುಹಿದನು. ನನ್ನ ಮನೆಯಲ್ಲಿ ನನ್ನ ಅಣ್ಣನಿಗೆ ಅಷ್ಟೊಂದು ಗೌರವ ಕೊಡುತ್ತಿದ್ದೆ, ಇಂದು ಆ ಗೌರವ ಏನಾಯಿತು ಎಂದಳು. ರಿಷಿಯನ್ನು ಅವನು ಇವನು ಎಂದು ಮಾತನಾಡಿದ ರೀತಿ ನೋಡಿ ಹಾಗೆ ಕೇಳಿದಳು. ಅವಳ ಮಾತಿಗೆ ನಕ್ಕವನು, ನೀನು ಕೂಡ ಎಲ್ಲರೆದುರಿಗೂ ಅಮಾಯಕಿಯ ಹಾಗೆ ಮುಖವಾಡ ಧರಿಸಿ ನನಗೆ ಮರ್ಯಾದೆ ಕೊಟ್ಟು ಮಾತನಾಡಿ, ಅದೇ ಒಬ್ಬನೇ ಇದ್ದಾಗ ಮಾತ್ರ ನಿನಗೆ ಹೇಗೆ ಬೇಕೋ ಹಾಗೆ ಮಾತನಾಡಿಸುತ್ತೀಯಲ್ಲ, ಇದೂ ಹಾಗೆ ಎಂದನು. ಅವನ ಎಲ್ಲ ಮಾತುಗಳನ್ನು ಕೇಳಿದವಳಿಗೆ ಮಾತು ಮರೆತಂತಾಯಿತು. ಅವನ ಬಳಿ ಮಾತನಾಡಲು ಪದಗಳೇ ಇಲ್ಲದಂತಾದವು. ಅವನ ಈ ರೀತಿಯ ಮಾತುಗಳಿಗೆ ಹೇಗೆ ಉತ್ತರಿಸುವುದು ಎಂದು ತಿಳಿಯದೆ ಕಂಗಾಲಾದಳು. ಈ ಬಾರಿ ಅವನ ಮೇಲೆ ಕೋಪ ಬರಲಿಲ್ಲ, ಬದಲಾಗಿ ಅಸಹಾಯಕತೆಗೆ ತನ್ನ ಮೇಲೇ ಬೇಸರ ಮಾಡಿಕೊಂಡಳು. ಈಗ ಶರದಿಗೆ ಧನುಷ್ನ ಮುಖ ಕೂಡ ನೋಡಲು ಸಹ ಇಷ್ಟವಿಲ್ಲ. ಅವನಿಂದ ದೂರ ಸರಿದು ಬೇರೆಡೆಗೆ ಮುಖ ಹಾಕಿ ನಿಂತವಳ ಕಣ್ಣುಗಳು ತುಂಬಿದವು. ತನ್ನ ಕಣ್ಣೀರನ್ನು ಒರೆಸಿಕೊಂಡವಳು ಅವನ ಮರು ಮಾತಿಗೂ ಕಾಯದೆ ಅಲ್ಲಿಂದ ಬಿರುಸಾಗಿ ಹೊರಟಿದ್ದಳು. ಅಷ್ಟಕ್ಕೆ ಸುಮ್ಮನಾಗದವನು, ನಾಳೆ ಒಂದೇ ದಿನ ನಿನಗೆ ಸಮಯವಿರುವುದು, ನಿಧಾನವಾಗಿ ಯೋಚಿಸಿ ನಿನ್ನ ನಿರ್ಧಾರ ಹೇಳು ಎಂದು ಕೂಗಿ ಹೇಳಿದನು. ಅವಳ ಕಣ್ಣಲ್ಲಿ ನೀರು ನೋಡಿದವನ ಮನಸ್ಸು ಹೇಳದೆ ಕೇಳದೆ ಖುಷಿಪಟ್ಟಿತು. ಮುಂದುವರೆಯುವುದು. ಧನ್ಯವಾದಗಳು. ಶರದಿಯ ಮುಂದಿನ ನಿರ್ಧಾರ ಏನು ಇರಬಹುದು ಎಂದು ಯೋಚಿಸುತ್ತಿದ್ದೀರಾ? ಅದನ್ನು ಆದಷ್ಟು ಬೇಗ ಮುಂದಿನ ಸಂಚಿಕೆಯಲ್ಲಿ ಹೇಳುತ್ತೇನೆ.